ಮೈಸೂರಿನ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಶ್ರವಣ ಸಾಧನಗಳ ವಿತರಣಾ ಕಾರ್ಯಕ್ರಮವನ್ನು ಕೆನರಾ ಬ್ಯಾಂಕ್ನ ವ್ಯವಸ್ಥಾಪಕ ಡಿ.ಅರ್ ಪ್ರಭು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಶ್ರವಣ ದೋಷ ಹೊಂದಿರುವ ವ್ಯಕ್ತಿಗಳಿಗೆ ಶ್ರವಣ ಸಾಧನ ವಿತರಿಸಲಾಯಿತು.
ಸರ್ ಹಿಂದೆ ಬನ್ನಿ, ಸರ್ ಹಿಂದೆ ಬನ್ನಿ.
ಇಲ್ಲಿ ಕೂರಿಸ್ಬಿಟ್ರೆ ಆಗುತ್ತೆ ಸರ್.
ಹೊಂದಿದ್ದು ಅವರನ್ನ ಆದಷ್ಟು ಬೇಗ.
ಒಂದು ಸಹಭಾಗಿತ್ವದಲ್ಲಿ ಮಾಡ್ತಾ ಇದ್ದೀವಿ.
ಬಳಿಕ ಡಿ.ಅರ್ ಪ್ರಭು, ಆಯುಷ್ ಸಂಸ್ಥೆಯು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಬಡ ಮಕ್ಕಳಿಗೆ ಶ್ರವಣ ಸಾಧನ ವಿತರಿಸುತ್ತಿದೆ. ಖಾಸಗಿ ಕಂಪನಿಗಳು ತಮ್ಮ ಸಾಮಾಜಿಕ ಹೊಣೆಗಾರಿಕೆಯಡಿಯಲ್ಲಿ ಶ್ರವಣ ದೋಷ ಹೊಂದಿರುವ ವ್ಯಕ್ತಿಗಳಿಗೆ ಸಹಾಯ ಮಾಡಬೇಕು ಎಂದರು.
ಅವರು ಯಾರ ಜೊತೆಗೆ ಒಡನಾಟ ಮಾಡ್ತಾ ಇದ್ದಾರೆ, ಯಾರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಅದನ್ನು ನೋಡಿದಾಗ ಇದಕ್ಕೆ ತುಂಬಾ ಪೇಷನ್ಸ್ ಬೇಕು. ಮುಂದೆ ಹೇಳಿದ್ರು 75,000 ಜನನ ಅಪ್ರಾಕ್ಸಿಮೇಟ್ ಆಗಿ ಒಂದು ವರ್ಷದಲ್ಲಿ ಅವರು ಇಲ್ಲಿ ಈ ಸಂಸ್ಥೆಯಿಂದ ನೋಡ್ತಾರೆ, ಅವರಿಗೆ ಏನು ಅನುಕೂಲ ಮಾಡೋಕ್ಕಾಗತ್ತೆ ಅದನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಮಾಜದ ಎಲ್ಲರೂ ಕೈ ಜೋಡಿಸ್ಬೇಕು.
ಕ್ಯಾಂಫಿನ್ ಹೋಮ್ ಲಿಮಿಟೆಡ್ನ ಸಹಾಯಕ ವ್ಯವಸ್ಥಾಪಕಿ ಚಿತ್ರ ಶ್ರೀನಾಥ್, ಆಯುಷ್ ಸಂಸ್ಥೆ ಶ್ರವಣ ದೋಷವುಳ್ಳವರಿಗೆ ಉತ್ತಮ ಚಿಕಿತ್ಸೆ ನೀಡುತ್ತಿದ್ದು, ಅವರ ಸಮಸ್ಯೆ ಪರಿಹಾರಕ್ಕೆ ವಿವಿಧ ಕ್ರಮ ಕೈಗೊಳ್ಳುತ್ತಿದೆ ಎಂದು ತಿಳಿಸಿದರು.
Very heavy at heart because ನಾನು ಈ ತರ ಇನ್ಸ್ಟಿಟ್ಯೂಟ್ ನಾನು ಇಲ್ಲಿ ತನಕ ವಿಸಿಟ್ ಮಾಡಿಲ್ಲ. Although I seen in movies, I seen in many places such institutes, and I thought it will break my heart and all that. But ಇಲ್ಲಿ ಬಂದ್ಮೇಲೆ ಇಷ್ಟೊಂದು ಪಾಸಿಟಿವ್ ಎನರ್ಜಿ ನಾನು ಇಲ್ಲಿ ನೋಡಿಲ್ಲ. I mean.